ಸೆಕ್ಟರ್ ಸೆಕ್ಟ್ರಲ್ಲಿ ಸುಮಾರು ಒಂದು ಸಣ್ಣ ಸಣ್ಣ ಕಮ್ಯುನಿಟಿಗಳು ಯಾವ ಸಣ್ಣ ಸಣ್ಣ ಕಮ್ಯುನಿಟಿಗಳು ಉದಾಹರಣೆವಾಗಿ ನೇಕಾರ್ ಇರ್ಬೋದು ಅಥವಾ ಅಮಾಲ್ ಇರ್ಬೋದು ಅಥವಾ ನಮ್ಮ ಕೆಳ ಸಮಾಜ ಇರ್ಬೋದು ಗೋಂದ್ಲೆ ಸಮಾಜ ಇರ್ಬೋದು ಇಂಥ ಮಡಿವಾಳ ಸಮಾಜ ಇರ್ಬೋದು ಸುಣಗಾರ ಸಮಾಜ ಇರ್ಬೋದು ನೆವಾರ್ ಸಮಾಜ ಇರ್ಬೋದು ಇಂಥೆಲ್ಲ ಎಲ್ಲ ಹಲವಾರು ಸಮಾಜಗಳಿಗೆ ನಾವು ಇವತ್ತು ಸುಮಾರು ತೊಂಬತ್ತು ಒಂದು ಅಂತ ಹುಡುಕ್ಬಿಟ್ಟು ನಾವು ಇವತ್ತು ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದ್ದೀವಿ ಅದಕ್ಕಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ ಏನು ಪ್ರಾರಂಭ ಮಾಡಿದ್ವಿ ಟ್ರಾನ್ಸ್ಪೋರ್ಟ್ ಬೋರ್ಡು ಜೊತೆಗೆ ಈ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ತೊಂಬತ್ತೊಂದು ಸೆಕ್ಟರ್ ಜನಕ್ಕೆ ನಾವಿವ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆ ಎಲ್ಲ ಮುಖಂಡರುಗಳು ವಿಶೇಷವಾಗಿ ನಮ್ಮ ಸತೀಶ್ ಜಾರಕಿಹೊಳಿ ಅಣ್ಣನವರ ನೇತೃತ್ವದಲ್ಲಿ ಲಕ್ಷ್ಮೀ ಹಬ್ಬಳವರು ಕೂಡ ಭಾಗಿಯಾಗ್ತಾ ಇದ್ದಾರೆ ಅದ್ರ ಜೊತೆಗೆ ಎಲ್ಲ ಶಾಸಕರು ಎಲ್ಲ ಸಂಸದರು ಎಲ್ಲ ವಿಧಾನ ಪರಿಷತ್ ಸದಸ್ಯರಿಗೆ ಎಲ್ಲರಿಗೂ ಆಹ್ವಾನ ಮಾಡಿದ್ದೀವಿ ಇದು ಸರ್ಕಾರದ ಕಾರ್ಯಕ್ರಮ ಅವ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತದೆ ಇಲ್ಲ ಔಟ್ಸೋರ್ಸ್ ಮೊದ್ಲೇನೇ ಇದೆ ಸಿ ಅಂಡರ್ ದ್ ಸೆಲ್ಫ್ ಏನು ಕಾಂಟ್ರಾಕ್ಟ್ ಬೇಸಸ್ ಮೇಲೆ ತಗೋಬೇಕಂತಕ್ಕಂಥದ್ದು ಔಟ್ಸೋರ್ಸ್ ಮಾಡಿ ಭಾಳಷ್ಟು ಕಂಪ್ನಿಗಳು ತಗೊಳ್ತವೆ ಒಂದು ಮಿನಿಮಮ್ ಬೇಜಸ್ ಆಯ್ತಲ್ಲ ಗ್ರಾಚ್ಯುಟಿ ಅವೆಲ್ಲ ಕೊಡ್ತಾರಲ್ಲ ಅಂತಕ್ಕಂಥ ಒಂದು ಎಸ್ಪೆಷಲಿ ಇಂಡಸ್ಟ್ರಿ ರಿಲೇಟೆಡ್ ಆ ರೀತಿಯಾಗಿ ಒಬ್ಬರನ್ನೇ ಪರ್ಮನೆಂಟ್ ಜಾಬಿಗೆ ಪ ಟೆಂಪ್ರರಿ ಜಾಬಿಗೆ ಸ್ವಲ್ಪ ವ್ಯತ್ಯಾಸ ಇದೆ ಅಂದರೆ ಪರ್ಮನೆಂಟ್ ಜಾಬ್ ಕೊಡ್ತಕ್ಕಂಥ ಟೆಂಪ್ರರಿ ಭಾಳ ವರ್ಷದಿಂದ ಮಾಡ್ತಾ ಇದ್ರೆ ಅದನ್ನು ನಾವು ಮಾಡಿಬಿಟ್ಟು ಅವ್ರನ್ನ ಪರ್ಮನೆಂಟ್ ಮಾಡಿಸ್ತಕ್ಕಂಥದ್ದು ಅಥವಾ ಅವ್ರ ರೋಲಲ್ಲಿ ಕಳಿಸ್ತಕ್ಕಂಥದ್ದು ನಮಗೆ ಪ್ರಾವಿಜನ್ ಇದೆ ನಕ್ಲಿ ಹೇಳಲ್ಲಪ್ಪ ಐವತ್ತಾರು ಲಕ್ಷ ಕಾರ್ಡ್ ಇರ್ತಕ್ಕಂಥದ್ದು ಈಗ ಮೂವತ್ತೈದು ಲಕ್ಷಕ್ಕೆ ತಂದಿದ್ವಿ ಸುಮಾರು ಇಪ್ಪತ್ತು ಲಕ್ಷ ಕಾರ್ಡ್ ಕಮ್ಮಿ ಮಾಡಿದ್ದೀವಿ ಈಗ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಕಾರ್ಯಕ್ರಮ ಚಾಲೂ ಆಗುತ್ತೆ ಈಗ ಆಲ್ರೆಡಿ ನಲ್ವತ್ಮೂರು ಸೆಕ್ಟ್ರ್ಗಳು ನಮ್ಗೆ ಏನಿದಾವೆ ನಲ್ವತ್ಮೂರು ಸೆಕ್ಟರ್ಗಳಲ್ಲಿ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಒಂದು ಅಂಬುಲೆನ್ಸ್ ಗಾಡಿ ಗಾಡಿ ರೆಡಿ ಮಾಡ್ತಿದ್ವಿ ಇದ್ವಿ ಅಂಬುಲೆನ್ಸ್ ಅಲ್ಲ ಗಾಡಿ ರೆಡಿ ಮಾಡ್ತಾ ನಮ್ಮ ಯಾರು ಬೆನಿಫಿಷರಿ ಇದ್ದಾರೆ ಯಾರು ನಮಗೆ ಅರ್ಜಿ ಹಾಕ್ತಾರೆ ಆ ಬೆನಿಫಿಷರಿ ನೇರವಾಗಿ ಹೋಗಿ ಅವ್ರ ಮನೆಗೆ ಹೋಗಿ ಚೆಕ್ ಮಾಡಿ ಅಲ್ಲೇ ಆನ್ಲೈನ್ ನಮಗೆ ಡಾಟಾ ಕಳಿಸ್ತಕ್ಕಂಥದ್ದು ಅವರು ಏನು ಕೆಲಸ ಮಾಡ್ತಾರೆ ಏನು ವೃತ್ತಿ ಕನ್ಸ್ಟ್ರಕ್ಷನ್ ವರ್ಕರ್ ಆಗಿದ್ರೆ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಸಂಪೂರ್ಣ ಮಾಹಿತಿ ಸಿಗುತ್ತೆ ಇದರಿಂದ ಏನಾಗುತ್ತೆ ಅಂದರೆ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಯಾರು ಅನ್ನೋ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ರಾಂಗಾಗಿ ರಿಜಿಸ್ಟರ್ ಮಾಡಿರ್ತಾರೆ ಅಂಥವ್ರನ್ನ ಪತ್ತೆ ಹಚ್ಲಿಕ್ಕೆ ಭಾಳ ಈಸಿ ಆಗುತ್ತೆ ಸೊ ಹಂಗಾಗಿ ಇನ್ನೊಂದು ಆಲ್ರೆಡಿ ಪ್ರಕ್ರಿಯೆ ಚಾಲು ಆಗಿದೆ ಇನ್ನೊಂದು ತಿಂಗಳಲ್ಲಿ ಅದು ಇಂಪ್ಲಿಮೆಂಟ್ ಆಗ್ಬಾರ್ದು ಕಂಪ್ಲೀಟ್ ಅಲ್ಲ ನಲ್ವತ್ತು ಇ ಎಸ್ ಎ ಹಾಸ್ಪಿಟಲ್ ಲಾಸ್ಟ್ ಟೈಮ್ ಬಂದಾಗ ನಾವು ಕೇಂದ್ರ ಸರ್ಕಾರಕ್ಕೆ ಬರೆದಿದ್ವಿ ಕೂಡ ಯಾಕಂದರೆ ಪಾರ್ಟ್ ಟೈಮ್ ನಾವು ಆಸ್ಪತ್ರೆ ಕ್ಲೋಸ್ ಮಾಡಿರೋದ್ರಿಂದ ಹೊಸ ಆಸ್ಪತ್ರೆ ಕಟ್ಲಿಕ್ಕೆ ಆ್ಯಂಡ್ ಓವರ್ ಕೇಂದ್ರ ಸರ್ಕಾರಕ್ಕೆ ಆಲ್ರೆಡಿ ಮಾಡಿದ್ದೇವೆ ಅದ್ರ ಪರವಾಗಿ ನಮಗೆ ಒಂದು ಟೆಂಪ್ರವರಿ ನಾವು ನಡೆಸ್ತೀವಿ ಆಸ್ಪತ್ರೆಯನ್ನು ನಮಗೆ ಬಾಡಿಗೆ ಕೊಡಿ ಅಂತ ನಾವು ಬರೆದಿದ್ವಿ ಅವರು ಮೊದಲು ಕೊಡ್ತೀವಿ ಅಂತ ಹೇಳಿದ್ರು ಅದಾದಮೇಲೆ ಎರಡು ಮೂರು ಸಲ ಟೆಂಡರ್ ಕರೆದ್ವಿ ಅದಾದ ನಂತರ ಕೇಂದ್ರ ಸರ್ಕಾರ ನಾವು ಟೆಂಡರ್ ನಾವು ಬಾಡಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅವ್ರು ಬರೆದು ಬಿಟ್ಟಿದ್ದಾರೆ ಸೊ ಹಂಗಾಗಿ ನಾವೀಗ ಸದ್ಯಕ್ಕೆ ನಿಂದ್ರಿಸಿದ್ದೀವಿ ಹೊಸ ಆಸ್ಪತ್ರೆ ಆಗೋರ್ಗೆ ಕಾಯಬೇಕು ಆದರೆ ಯಾರ್ಯಾರು ನಮ್ಮಲ್ಲಿ ಐ ಪಿ ಓಲ್ಡರ್ಸ್ ಇದ್ದಾರೆ ಅವರು ಬೇರೆ ನಮ್ಮ ಮಕ್ಕಡೇಶ್ನಾಗಿರ್ತಕ್ಕಂಥದ್ದು ಏನು ಬೇರೆ ರೆಫರಲ್ ಆಸ್ಪತ್ರೆಗಳ ಅಲ್ಲಿ ಹೋಗ್ತಾ ಇದಾರೆ ಕೊಡ್ತೇನೆ ನಿಮಗೆ ಇದೆ ದುಡ್ಡು ಇಲ್ಲ ಇಲ್ಲ ಆ ಥರ ಏನು ಹೇಳ್ತದೆ ಅದಕ್ಕೆ ಕೇಳೋದು ಜನರಲ್ಲಾಗಿ ಎಲ್ಲರೂ ನಮ್ಮನ್ನು ಇದೇ ರೀತಿ ಹೇಳ್ತಾರೆ ನಮಗೆ ಕೊಟ್ಬಿಟ್ರೆ ಈಗ ವೆರಿಫೈ ಮಾಡಿ ಹೇಳ್ಬಿಡ್ತೀವಿ ಏನಾಗುತ್ತೆ ಅಂತಂದ್ರೆ ಅದ್ರಾಗ ಸುಮಾರು ನಮ್ಮಲ್ಲಿ ಈ ಮದುವೆಗೆ ಏನು ಅಪ್ಲಿಕೇಶನ್ಸ್ ಬರ್ತಾ ಇದ್ದಾರೆ ಬಹುಶಃ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ನಾವು ಪತ್ತೆ ಹಚ್ಚಿದಾಗ ತಪ್ಪಾಗಿ ಬರ್ತಾ ಇದೆ ಯಾಕಂದ್ರೆ ಅದಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಇರೋದ್ರಿಂದ ಕೆಲವರು ಯಾರು ಕಟ್ಟಡ ಕಾರ್ಮಿಕರಲ್ಲ ಅವರು ಕೂಡ ಅದನ್ನ ಅಪ್ಲೈ ಮಾಡ್ತಾರೆ ಸೊ ನಿಮ್ದು ಏನಾರ ಪರ್ಟಿಕ್ಯುಲರ್ ಇಲ್ಲೇ ಇದ್ದರೆ ಇಲ್ಲೇ ಕೊಡಿ ಈಗಲೂ ನಮ್ಮೆಲ್ಲ ಇಲ್ಲೇ ಬೋರ್ಡ್ ಇದೆ ಇಲ್ಲೇ ಇನ್ಶಲ್ ನಾವು ವೆರಿಫೈ ಮಾಡಿ ಹೇಳ್ಬಿಡ್ತೀವಿ ಕೊಡಿ ಅಲ್ಲಿ ನೀವು ಕೊಟ್ರಿ ಪ್ರೆಸ್ ಮೀಟ್ ಮುಗಿಲಪ್ಪ ಅಲ್ಲಿ ಕೊಡಪ್ಪ ತಂದು ಕೊಟ್ರಿ ಹಂಗೆ ಅಲ್ಲ ಈ ತರ ಮಿಸ್ಆಪ್ಸ್ ಎಲ್ಲ ಸ್ಟೇಟ್ಗಳಲ್ಲಿ ಆಗ್ತಾ ಇದಾವೆ ಕನ್ನಡ ಅಂತಲ್ಲ ಮಹಾರಾಷ್ಟ್ರ ಯು ಪಿ ಬಿಹಾರ್ ಈ ಥರ ಎಲ್ಲ ಕಡೆ ಮಿಸ್ ಬಿಹೇವ್ ಆಗ್ತದೆ ಅದಕ್ಕೆ ಲಾರ್ಜರ್ ಇಂಟ್ರೆಸ್ಟ್ ಟ್ರೂ ಸ್ಪಿರಿಟ್ ನೋಡ್ಕೋಬೇಕು ಬಟ್ ಈ ರೀತಿ ಆಗದಂತ ನಾವು ನಮ್ಮ ಕನ್ನಡಿಗರು ಇಡೀ ದೇಶದಲ್ಲಿ ಎಲ್ಲೇ ರೀತಿ ಈ ರೀತಿಯಾದ ಅವ್ರ ಮೇಲೆ ದೌರ್ಜನ್ಯಗಳಾದರೆ ಸರ್ಕಾರಗಳು ಇಮ್ಮೆಟ್ರಲ್ ಆಫ್ ಎನಿ ಪೊಲಿಟಿಕಲ್ ಪಾರ್ಟಿ ಯಾವುದೇ ಸರ್ಕಾರದ ನಾವು ಅವ್ರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು ಅವ್ರಿಗೇನು ಏನು ಬೇಸಿಕ್ ಏನು ತೊಂದರೆ ಆಗುತ್ತೆ ಅದನ್ನ ನಾವು ಪತ್ತೆ ಹಚ್ಚಿ ನಾವು ಸರ್ಕಾರಗಳು ಕ್ರಮ ತಗೊಳ್ತಕ್ಕಂಥದ್ದು ನಾವು ಮಾಡ್ತೀವಿ ಅಲ್ಲ ಅವ್ರ ಅಭಿಪ್ರಾಯ ಅದು ಈಗ ನಮ್ಮ ಸರ್ಕಾರದಲ್ಲೂ ನಾವು ಮಾಡ್ತಾ ಇರ್ತೀವಿ ಸೊ ಅವರು ಅವ್ರು ನಮಗೆ ಸಂಬಂಧ ಬರೋದಿಲ್ಲ ಆ ಸಂದರ್ಭದಲ್ಲಿ ಈಗ ಅವ್ರ ಅಭಿಪ್ರಾಯಗಳು ಅವರು ಏನೇನು ಹೇಳ್ಕೋಬಹುದು ಬಟ್ ನಮ್ಮ ಸರ್ಕಾರದ ಉದ್ದೇಶ ಸರ್ಕಾರದ ನಿಲುವು ನಮ್ಮೆಲ್ಲರೂ ಕನ್ನಡಿಗರ ನಿಲುವಾಗಿರ್ತದೆ ಅಲ್ಲ ನೀವು ಯಾರೆನ್ಸ್ ಹೆಂಗ್ ಹೇಳ್ತಾರೆ ನೀವು ಹೆಂಗ್ ಬೇಕಿದ ಅದನ್ನ ಅವ್ರು ಹೇಳಿರ್ತಕ್ಕಂಥ ರೆಫರೆನ್ಸ್ ನನ್ನ ಪ್ರಕಾರ ಯಾರು ಯಾವ ಸಂದರ್ಭ ಯಾವ ಸಂದರ್ಭದೊಡನೆ ವಿವರಿಸಿ ಅಂತ ಹೇಳ್ತಾರಲ್ಲ ಆ ಸಂದರ್ಭದಲ್ಲಿ ರೆಫರೆನ್ಸ್ ಅಲ್ಲಿ ಹೇಳಿರ್ತಕ್ಕಂಥದ್ದು ಬೇರೆಯವರಿಗೆ ಎಕ್ಸಾಂಪಲ್ ಕೊಡ್ತಾ ಇದ್ರು ಕೆಲವು ಸಂದರ್ಭದಲ್ಲಿ ನನಗಿಂತ ಆಪರ್ಚುನಿಟಿ ಮಿಸ್ ಆಗಿದ್ರು ಕೂಡ ನನಗೆ ಇವತ್ತು ಎ ಐ ಸಿ ಸಿ ಅಧ್ಯಕ್ಷ ಆಗಿದೆ ನಮ್ಮ ಉದ್ ಉದ್ದೇಶದಿಂದ ಹೇಳಿದರು ನಾವು ಹೊರತು ನೀವು ಅದನ್ನು ಯಾವ ರೀತಿ ಬೇಕಿದ್ದು ಅದನ್ನ ಕೇಳ್ಬೋದು ಅಕಾರ್ಡಿಂಗ್ ಟು ಮಿ ಆಮ್ ಟೇಕಿಂಗ್ ಇಟ್ ವೆರಿ ಪಾಸಿಟಿವ್ ಅಂತ ಈ ಸಂದರ್ಭ ಈ ಇಸ್ ಒನ್ ಆಫ್ ದ ಮೋಸ್ಟ್ ಎಲಿಜಿಬಲ್ ಪರ್ಸನ್ ಅವರು ಕರಗೆ ಸಾಹೇಬ್ ನಡೆದಿರ್ತಕ್ಕಂಥ ದಾರಿ ಅವ್ರು ಬಂದಿರತಕ್ಕಂಥ ಡೆಡಿಕೇಷನ್ನು ಬಹುಶಃ ಇಡೀ ಭಾರತ ದೇಶದಲ್ಲಿ ಅವರು ಭಾಳ ಆಗಿ ಅಸೆಂಬ್ಲಿ ಆಗಿರಲಿ ಪಾರ್ಲಿಮೆಂಟ್ ಆಗಿರಲಿ ನಾನು ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಅವರು ನನಗೊಂದು ಸ್ವಲ್ಪ ಅವಕಾಶ ಇದ್ದವ್ರ ಜೊತೆ ಪಾರ್ಲಿಮೆಂಟ್ನಲ್ಲಿ ಅಸೆಂಬ್ಲಿನಲ್ಲಿ ತಿರುಗಾಡ್ಲಿಕ್ಕೆ ಇಲ್ಲಿ ಬೆಲ್ಗಾಮ್ನಲ್ಲಿ ಮೊದಲನೇ ಬಾರಿಗೆ ಅಸೆಂಬ್ಲಿ ಆಗಿತ್ತು ಅವಾಗ ನಿಮ್ಗೆ ನನ್ನಪರಬೇಕು ಕುಮಾರಸ್ವಾಮಿ ಅವರು ಚೀಫ್ ಮಿನಿಟರ್ದಾಗ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಕೂಡ ಅವ್ರು ಇರ್ತಾ ಇದ್ದರು ಅವರು ಸದನದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನೀವು ನೋಡಿದ್ರೆ ಯಾವುದು ಸುಮ್ಮನೆ ಕಾಟಾಚಾರಕ್ಕೆ ಮಾತನಾಡ್ತಕ್ಕಂಥದ್ದಾಗಲಿ ಕಾಟಾಚಾರಕ್ಕೆ ಅಲಿಗೇಷನ್ ಮಾಡ್ತಕ್ಕಂಥದ್ದಾಗಲಿ ಒತ್ತು ಮಾಡಿಲ್ಲ ಮೋಸ್ಟ್ ಮೋಸ್ಟ್ ಪ್ರಿನ್ಸಿಪಲ್ಡ್ ಪೊಲಿಟಿಷಿಯನ್ ಡೆಡಿಕೇಟೆಡ್ ಬುದ್ಧ ಬಸವ ಅಂಬೇಡ್ಕರ್ ಒಂದು ತತ್ವ ಸಿದ್ಧಾಂತದಲ್ಲಿ ಆದಿಯಲ್ಲಿ ಬಂದಿರತಕ್ಕಂಥ ಖರ್ಗೆ ಸಾಹೇಬರು ಈ ಡಿಸರ್ವ್ಸ್ ಆಲ್ ದ ಪೋಸ್ಟ್ ಇನ್ ದಿಸ್ ಕಂಟ್ರಿ ಅಂತ ಹೇಳಿ ಬಯಸ್ತೀನಿ

ಯಾಕಂತಂದ್ರೆ ಪದೇ ಪದೇ ಮುಖ್ಯಮಂತ್ರಿಯವರು ದುಡ್ಡು ರೆಡಿ ಇದ್ದೀವಿ ಟೆಂಡರ್ ಕೂಡ ಕರೆದಿದ್ದೀವಿ ಹೇಳಿ ನೂರಾರು ಸಲ ಹೇಳಿದ್ರು ಕೂಡ ಎಲ್ಲ ವಿಷಯದಲ್ಲಿ ಇದೇ ರೀತಿ ಮಾಡ್ತಾ ಇರ್ತಾರೆ ಬಿಜೆಪಿ ಅವರು ಸರ್ಕಾರ ಎಲ್ಲ ಮೆರವಣಿಗೆಗಳೆಲ್ಲ ಮಾಡಿ ಹಾಂ ಹಾಂ ಆ ಮತ್ತೆ ಅದ್ರ ಬಗ್ಗೆ ಏನು ಕೇಳಲ್ವಾ ನೀವು ಈಗ ಅವ್ರೇನು ಏನು ಆರಕೆ ಉತ್ತರ ಕೊಟ್ಟೋಗ್ಬಿಡ್ತಾರಾ ದೇ ಆರ್ ನಾಟ್ ರೆಸ್ಪಾನ್ಸಿಬಲ್ ಫಾರ್ ದಿಸ್ ಟು ಆಸ್ಕ್ ನಿತಿ ಒಂದು ಶಿಶು ಬಿ ಜೆ ಪಿ ಆಸ್ ಗಾಟ್ ಇವು ಮಾಡಲ್ಲೇಟಿ ಅವರೇ ಬಂದು ಸಿ ಎನ್ ಸಿ ಗೆಜೆಟ್ ತೋರಿಸಿ ಎಲ್ಲ ಮೆರವಣಿಗೆ ಮಾಡಿಬಿಟ್ರಲ್ಲ ಅದು ನೀವ್ರನ್ನ ಕೇಳ್ಬೇಕ್ರಿ ನಾವ್ ಹೇಳಿದ್ರೆ ಮೋದಿ ವಿರುದ್ಧ ಮೋದಿ ವಿರುದ್ಧ ಮಾತನಾಡ್ತಿವಿ ಬಿಜೆಪಿ ವಿರುದ್ಧ ಮಾತನಾಡ್ತಿವಿ ಅಂತ ಹೇಳ್ತಾರೆ ನೀವು ಅವ್ರನ್ನೇ ಕೇಳಬೇಕು ಪಟ್ಟಿಯ ಗಟ್ಟ್ಯಾಟ್ಕೊಂಡು ಕೇಳ್ರಿ ಒಬ್ಬರು ಒಂದು ಉತ್ತರಕ್ಕೆ ಬರಲ್ಲ ಒಂದೊಂದು ಪ್ರಶ್ನೆಗೂ ಹತ್ರಕ್ಕೆ ಬರಲ್ಲ ಹೇಳ್ತಾರೆ ಅಲ್ರಿ ಈಗ ಗೋವಾಗೆಲ್ಲ ಕ್ಲಿಯರೆನ್ಸ್ ಕೊಟ್ರಲ್ಲ ಬೇರೆ ಕಡೆ ಎಲ್ಲ ಕ್ಲಿಯರೆನ್ಸ್ ಕೊಟ್ಟರಲ್ಲಿ ಹಿಂಗ ಅಲ್ಲಿ ಅಂತಲ್ಲಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲಿದ್ರು ಕೂಡ ಅವ್ರು ಕ್ಲಿಯರೆನ್ಸ್ ಕೊಡಲಿಲ್ಲ ಅಲ್ ಭೀ ಹೆಂಗೆ ಕೊಟ್ಟರು ನೋಡಿರಿ ನೀವೋ ಮಾಡ್ಸರಲ್ಲಿ ನಿಮ್ಮ ಹತ್ರ ಎಂಪಿಗಳು ಇದರಲ್ಲ ಸುಮ್ಮನೆ ಒಂದು ಹೇಳೋದು ಮಾನ್ಯ ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿಯವರು ಸಂಬಂಧಪಟ್ಟ ಸಚಿವರು ಇಲ್ಲಿ ಹೋಗಿದ್ದೇವೆ ಲೆಟರ್ಗಳು ಕೊಟ್ಟಿದ್ದೇವೆ ಮಾನ್ಯ ಮುಖ್ಯಮಂತ್ರಿ ಬಹಿರಂಗವಾಗಿ ತಮಗೆ ಹೇಳಿದ್ದಾರೆ ಇದನ್ನು ಸುಮ್ಮನೆ ರಾಜಕೀಯವಾಗಿ ಅವರು ಹೇಳ್ತಾರೆ ಯಾಕಂದ್ರೆ ಕೇಂದ್ರ ಸರ್ಕಾರ ಯಾವಾಗ ಮಾಡೋದು ಮೇಲೆ ಹೇಳ್ತಕ್ಕಂಥದ್ದು ಅಷ್ಟೇ ಅವರು ಈ ಕಳೆದ ಸಾಹಿತ್ಯ ಅವ್ರದ್ದೇ ಇತ್ತಲ್ಲ ರೀ ಕೇಂದ್ರದಲ್ಲಿ ಅವರೇ ಇದ್ದರು ರಾಜ್ಯದಲ್ಲಿ ಕೂಡ ಅವರೇ ಇದ್ದಿರಲ್ಲ ಎರಡು ಸಾವಿರ ಯಾವ ಮನೆ ಹದಿನೆಂಟರಿಂದ ಇಪ್ಪತ್ತೆರಡವರೆಗೆ ಅವರೇ ಇದ್ದರಲ್ಲ ಕೇಂದ್ರದಲ್ಲಿ ಅವರೇ ಇದ್ರು ರಾಜ್ಯದಲ್ಲಿ ಅವರೇ ಇದ್ರು ಯಾಕೆ ಮತ್ತೆ ಈ ಪ್ರಪೋಸಲ್ ಬಹಳ ವರ್ಷಿಂಗ್ ಇದೆ ಅಲ್ರಿ ವೈಟ್ ಇಟ್ ನಾಟ್ ಅಲ್ರಿ ಕೇಳಿ ಅಂತ ಹೇಳ್ತಿರೋದು ಮೂರ್ಖನೇ ಮಾಡ್ತಿರೋದು ಹನ್ನೊಂದು ವರ್ಷದ ಏನ್ ಮಾಡಿ ಮತ್ತೆ ಟಿವಿಯಾಗ ನೋಡೋದು ರಾತ್ರಿ ಎಂಟರಿಂದ ಹತ್ತು ಗಂಟೆ ಏನ್ ನಡೀತಾ ಅದೇ ತೋರಿಸೋದು ಅದೇ ಒಪ್ಪಿಗೆ ಮಾಡೋದು ಅಷ್ಟೇ ನ್ಯಾಷನಲ್ ಚಾನಲ್ಗಳು ಏನು ತೋರಿಸ್ತಾರೆ ಅದನ್ನ ಒಬ್ಬ ಮಾಡೋದು ಕೆಲವು ಟಿ ವಿ ಬಿ ಜೆ ಪಿ ಹೋಗ್ತಾರಲ್ಲ ಜೋರು ಮಾತನಾಡ್ತಾರೆ ನ್ಯಾಷನಲ್ ಚಾನಲ್ ನೋಡಿಲ್ಲ ನೀವು ನಾಲ್ಕೈದು ಜನಕ್ಕೆ ಕರೆಸೋದು ಇವರೇ ಜೋರು ಪ್ರಶ್ನೆ ಕೇಳೋದು ಡೌನ್ ದವಡನ್ ಇನ್ನೊಂದು ಪ್ರಶ್ನೆ ಇನ್ನೊಬ್ಬರಿಗೆ ಕೇಳೋದು ಇದು ನೋಡಿ ನೋಡಿ ಸಾಕಾಗ್ಬಿಟೈತೆ ರೀ ಇದು ಇವ್ರಿಗೆ ಚೆನ್ನಾಗಿ ಅನಿಸ್ಬಿಡತ್ತೆ ಅಷ್ಟೇ ಅದು ಈಗ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಪ್ರಧಾನಮಂತ್ರಿ ಯಾಕೆ ಹೊರಗೆ ಹೋಗ್ಬೇಕು ನೂರ ಎಂಬತ್ತು ಕಂಟ್ರಿಗೆ ಹೋಗಿದ್ದಾರೆ ನೂರ ಎಂಬತ್ತು ಸಲ ಹೊರದೇಶಕ್ಕೆ ಹೋಗಿದ್ದಾರೆ ಅದಕ್ಕೆ ಸುಮಾರು ತೊಂಬತ್ಮೂರು ಕಂಟ್ರಿಗೆ ಹೋಗಿ ಬಂದಿದ್ದಾರೆ ಪಾರ್ಲಿಮೆಂಟ್ ಟೈಮಿಗೆ ಯಾಕೆ ಹೊರಗೆ ಹೋಗ್ಬೇಕು ಯಾಕೆ ಸದನದಲ್ಲಿ ಉತ್ತರ ಕೊಡಬಾರ್ದಾ ಇದು ಕೇಳಕ್ ಅವಕಾಶ ಎಲ್ಲರಿಗಿಲ್ಲ ಯಾರೋ ಕಡೆ ಕಟ್ಟ ಬಡವನು ಕೂಡ ಅವಕಾಶ ಐತೆ ಅಧಿಕಾರ ಐತೆ ಕೇಳಕ್ಕೆ ಅದನ್ನ ಕೇಳಬಾರ್ದು ಅವ್ರಿಗೆ ಒಟ್ಟು ಮೋದಿ ಸಾಹೇಬ್ರಿಗೆ ಏನು ಪ್ರಶ್ನೆ ಮಾಡಬಾರ್ದು ಯಾವುದು ಏನು ಕೇಳಬಾರ್ದು ಅವ್ರಿಗೆ ಒಟ್ಟು ಮೋದಿ ಸಾಹೇಬ್ರ ವಿರುದ್ಧ ವಿರುದ್ಧ ಏನು ಮಾತನಾಡಬಾರ್ದು ಅಷ್ಟೇ ಈ ದೇಶ ಎಲ್ಲಿಗೆ ಬಂದತ್ತಂದ್ರೆ ಯಾರು ನಿಮಗೂ ಆ ಸ್ವಾತಂತ್ರ್ಯ ಇಲ್ಲ ನಿಮಗೆ ಗುರ್ತೈತಲ್ಲ ನಿಮ್ದು ಪಿಚ್ಚರ್ ನಮಗೆ ಐತೆ ಏನು ಬೇರೆ ಇಲ್ಲ

ನನಗೆ ಒಳ್ಳೆ ಸ್ನೇಹಿತರವರು ಅದ್ರಾಗೆ ಒಳ್ಳೆ ಪ್ರಶ್ನೆ ಇಲ್ಲ ಬಟ್ ಇಫ್ ದೇ ಬೋತ್ ಇಫ್ ಇಫ್ ಅಲಯನ್ಸ್ ಆಫ್ ಟೂ ಫ್ರೆಂಡ್ಸ್ ಆರ್ ಹ್ಯಾಪಿ ನಿಂಗ್ ಐ ಬಿ ಮೋರ್ ದನ್ ಹ್ಯಾಪಿ ಫಾರ್ ದ್ ಒಳ್ಳೇದಾಗಲಿ ಅವರಿಗೆ ನೀವು ಅವ್ರಿಗೆ ಹೇಳಿ ಹಿಂಗೇಳ್ ತಪ್ಸ್ಕ್ರೈಬ್ ದಯಮಾಡಿ